ಹಾಯ್, ಹಲೋ, ಎಲ್ರಿಗೂ ನಮಸ್ಕಾರ. ನಾನು ಇವತ್ತೊಂದು ಭಾವಗೀತೆಯನ್ನು ಹಾಡ್ತಾ ಇದ್ದೀನಿ. ನಾನು ತುಂಬ ಚಿಕ್ಕವಳು, ಅಂದರೆ ಹೈಸ್ಕೂಲಲ್ಲಿ ಇರಬೇಕಾದ್ರೆ, ಪ್ರೈಮರಿದಿಂದ ಹೈಸ್ಕೂಲಲ್ಲಿ ಇರಬೇಕಾದ್ರೆ ನಾನು one of the favourite madam ಇದನ್ನು ಹೇಳ್ಕೊಟ್ಟದ್ದು ಸೀತಾ ಮೇಡಮ್ ಅಂತ. ಅದನ್ನು ನಾನಿವಾಗ ಹಾಡ್ತಾ ಇದ್ದೀನಿ. ಅಂತರಂಗದ ಮೃದಂಗ ಅಂತು ತೋಂತನಾನ, ಅಂತರಂಗದ ಮೃದಂಗ ಅಂತು ತೋಂತನಾನ, ಚಿತ್ತ ತಾಳ ಬಾರಿಸುತ್ತಿತ್ತು ಝಂಜನ ಝನಾನ, ನೆನಪು ತಂತಿ ಮೀಟುತ್ತಿತ್ತು ತೋಂತನನ ತಾನ ತೋಂತನನ ತಾನ ತೋಂತನನ ತಾನನ. ಹಲವು ಜನ್ಮದಿಂದ ಬಂದ ಯಾವುದೊಂದು ಗಾನ, ಏಕನಾದ ತಾಳದಂದು ಕಾಣದ ವಿಧಾನ. ಹಲವು ಜನ್ಮದಿಂದ ಬಂದ ಯಾವುದೊಂದು ಗಾನ, ಏಕನಾದ ತಾಳದಂದು ಕಾಣದ ವಿಧಾನ. ತನಗೆ ತಾನೇ ಸೋಲುತಿಹುದು ನೋಲುತಿಹುದು ಗಾನ, ತನಾಗಿ ತಾನೇ ಸೋಲುತಿಹುದು ನೋಲುತಿಹುದು ಗಾನ, ಗಾನ ಸವಿಗಾನ. ಅಂತರಂಗದ ಮೃದಂಗ ಅಂತು ತೋಂತನಾನ, ಚಿತ್ತ ತಾಳ ಬಾರಿಸುತ್ತಿತ್ತು ಝಂಜನ ಝನಾನ, ನೆನಪು ತಂತಿ ಮೀಟುತ್ತಿತ್ತು ತೊಂತನನ ತಾನ ತೊಂತನನ ತಾನ ತೊಂತನನ ತಾನ. ಧನ್ಯವಾದಗಳು.